ಎಲ್ಲರಿಗೂ ನಮಸ್ತೆ. ನವರಾತ್ರಿಯ ಏಳನೇ ದಿನದಂದು ಪೂಜಿಸಲ್ಪಡುವ ದುರ್ಗಾಮಾತೆಯ ಅವತಾರವೆಂದರೆ ಕಾಳರಾತ್ರಿ. ಕಾಳರಾತ್ರಿ ದೇವಿಯು ತಾನೇ ಕತ್ತಲೆಯಂತೆ ಕಾಣುವ ಭಯಾನಕ ರೂಪವನ್ನು ಹೊಂದಿದ್ದರೂ ತನ್ನ ಭಕ್ತರಿಗೆ ಶುಭ ಫಲಗಳನ್ನು ನೀಡುವ ಶುಭಂಕರಿಯಾಗಿದ್ದಾಳೆ. ಈಕೆ ತನ್ನ ಭಕ್ತರ ಪಾಪಗಳನ್ನು ನಾಶಪಡಿಸಿ ಭಯ ರೋಗಗಳನ್ನು ಮತ್ತು ಶತ್ರುಗಳ ಬಾಧೆಯನ್ನು ನಿವಾರಿಸುತ್ತಾಳೆ. ಕಾಳರಾತ್ರಿ ದೇವಿಯ ಸ್ವರೂಪ ಕಪ್ಪು ಬಣ್ಣ. ಆಕೆಯ ದೇಹದ ಬಣ್ಣ ದಟ್ಟ ಕಪ್ಪು ಬಣ್ಣದಿಂದ ಕೂಡಿದೆ. ಇದು ಆಕೆಯ ಹೆಸರಿಗೆ ಕಾರಣ. ಭಯಾನಕ ರೂಪ, ಬಿಚ್ಚಿದ ದಟ್ಟ ತಲೆಕೂದಲು, ಮೂರು ಕಣ್ಣುಗಳು ಮತ್ತು ಕೊರಳಲ್ಲಿ ರುಂಡಗಳ ಮಾಲೆಯನ್ನು ಧರಿಸಿರುತ್ತಾಳೆ. ವಾಹನ, ಈಕೆ ಕತ್ತೆಯ ಮೇಲೆ ಸವಾರಿ ಮಾಡುತ್ತಾಳೆ. ಇವಳು ಶುಭಂಕರಿ. ಭಯಾನಕ ರೂಪದ ಹೊರತಾಗಿಯೂ ಭಕ್ತರಿಗೆ ಶುಭ ಮತ್ತು ಮಂಗಳಕರ ಫಲಗಳನ್ನು ನೀಡುವವಳು. ಪೂಜೆಯ ಮಹತ್ವ ಹೀಗಿದೆ. ಈ ದೇವಿಯ ಆರಾಧನೆಯು ಪಾಪಗಳನ್ನು ನಾಶಪಡಿಸುತ್ತದೆ ಎಂದು ನಂಬಲಾಗಿದೆ. ಭಯ ನಿವಾರಣೆ, ಭೂತ ಪ್ರೇತಗಳು, ಅಕಾಲಿಕ ಮರಣ ಮತ್ತು ರೋಗಗಳ ಭಯವನ್ನು ದೂರ ಮಾಡುತ್ತದೆ. ಶತ್ರು ನಿವಾರಣೆ, ಜೀವನದಲ್ಲಿ ಶತ್ರುಗಳ ಬಾಧೆಯನ್ನು ನಿವಾರಿಸುತ್ತದೆ. ಆಧ್ಯಾತ್ಮಿಕ ಸಂತೋಷ, ಭಕ್ತರಿಗೆ ಧೈರ್ಯ, ಶಾಂತಿ ಮತ್ತು ಆಧ್ಯಾತ್ಮಿಕ ಸಂತೋಷವನ್ನು ದೊರಕಿಸುತ್ತದೆ. ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿಯ ಮಂತ್ರಗಳು ಹೀಗಿವೆ. ಓಂ ಕ್ಲೀಂ ಕಾಳರಾತ್ರಿ ಮಹಾಕ್ರೂರಿಂ ಜಪಾಮಿ ನಮಃ. ಓಂ ಏಂ ಹ್ರೀಂ ಕ್ಲೀಂ ಕಾಳರಾತ್ರಿಯೈ ನಮಃ. ಯಾ ದೇವಿ ಸರ್ವಭೂತೇಷು ಕಾಳರಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಕಾಳರಾತ್ರಿ ದೇವಿಯು ದುರ್ಗಾದೇವಿಯ ಉಗ್ರ ರೂಪವಾಗಿದ್ದಾಳೆ. ನವರಾತ್ರಿಯ ಏಳನೇ ದಿನದಂದು ನಾವು ಕಾಳರಾತ್ರಿ ದೇವಿಯ ಪೂಜೆಯನ್ನು ಮಾಡುವುದರಿಂದ ಶತ್ರುನಾಶವಾಗುವುದು, ದುಷ್ಟಶಕ್ತಿಗಳಿಂದ ರಕ್ಷಣೆ ದೊರೆಯುವುದು. ಕಾಳಿದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಬಳಿಕ ಕಾಳರಾತ್ರಿ ದೇವಿಗೆ ಕುಂಕುಮ, ಅಕ್ಕಿ, ಧಾನ್ಯ, ದೀಪ ಹಾಗೂ ಧೂಪವನ್ನು ಅರ್ಪಿಸಿ. ಕಾಳಿದೇವಿಗೆ ರಾತ್ರಿ ರಾಣಿ ಹೂವುಗಳನ್ನು ಅರ್ಪಿಸಿ. ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸಿ. ದೇವಿಗೆ ಕೊನೆಯದಾಗಿ ಆರತಿಯನ್ನು ಮಾಡಬೇಕು. ಇದರೊಂದಿಗೆ ದುರ್ಗಾ ಸಪ್ತಶತಿ, ದುರ್ಗಾ ಚಾಲೀಸ ಮತ್ತು ಕಾಳಿ ಮಂತ್ರಗಳನ್ನು ಪಠಿಸಿ. ಈ ದಿನ ಕೆಂಪು ಕಂಬಳಿಯನ್ನು ಆಸನವಾಗಿ ಮತ್ತು ಕೆಂಪು ಶ್ರೀಗಂಧದ ಜಪಮಾಲೆಯನ್ನು ಬಳಸಿ ಕಾಳರಾತ್ರಿ ದೇವಿಯ ಮಂತ್ರಗಳನ್ನು ಪಠಿಸಿ.
ಕೆಂಪು ಶ್ರೀಗಂಧದ ಜಪಮಾಲೆ ಲಭ್ಯವಿಲ್ಲದಿದ್ದರೆ ನೀವು ರುದ್ರಾಕ್ಷಿ ಮಾಲೆಯನ್ನು ಧರಿಸಬಹುದು. ಸ್ನೇಹಿತರೆ, ಇವತ್ತಿನ ಏಳನೇ ದಿನದ ದೇವಿಯ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.